Hi hello, welcome back to my channel. ನಾವಿವತ್ತು ಒಂದು ಫಂಕ್ಷನಿಗೆಲ್ಲ ಓಪ್ನಿಂಗಿಗೆ ಹೊಂಟೀವಿ. ಬಟ್ಟೆ ಅಂಗಡಿ ಓಪ್ನಿಂಗ್ ನಮ್ಮ ಫಾಲೋವರ್ಸ್ ಕರೆದಿದ್ದಾರೆ, ಗಂಗಾವತಿಲಿ ಹೋಗ್ತಿದ್ದೀವಿ. ಬನ್ನಿ ನೀವು. ಈ ಕ್ಯಾಮ್ರಾ ಕ್ಯಾಮ್ರಾದಿಂದ ಫಸ್ಟ್ ಟೈಮ್ ನಾನು ಲಾಗ್ ಮಾಡ್ತಿರೋದು. ಇದ್ರಾಗ ಒಂಥರ ಫೇಸ್ ಚೆನ್ನಾಗಿ ಬರಲ್ಲ ಅಂದು.
ಏನು?
ಫೇಸು ಸರಿ ಬರಲ್ಲ ಇದ್ರಾಗ.
ಹಾಂ, ದೊಡ್ಡ ಕಾಣುತ್ತೆ.
ಎಷ್ಟು ಮೂರಾ? ಹಾಂ, ನಮ್ಮ ಐರಾಗ ಐಸ್ ತರ್ಬೇಕಂತ ಬರತ್ನ್ಯಾಗ. ಹಾಂ.
ಮಂಜಣ್ಣಂದು ಬೇರೆ ಐತೆ, ಹಿಮಾಲಯ.
ಹೌದು, ನೀವು ಹೊಂಟ್ರೇನಾ ಫಂಕ್ಷನಿಗೆ?
ಫಂಕ್ಷನ್ ಇನ್ವೈಟ್ ಮಾಡ್ತಾರ.
ಯಾವ ಊರಲ್ಲಿ?
ಇಲ್ಲೇ ಗಂಗಾವತಿ ಅಣ್ಣ. ಹಾಂ, ಆಯ್ತು ರೀ.
ಭಾರಿ ಅಮ್ಮ ಎಲ್ಲಿ ಅದ್ರಿ?
ಮನ್ಯಾಗ ಅದಾರ.
ಯಾವ ಊರು?
ಹೊಸದನ್ ಕಳ್ರಿ.
ಹೌದಾ?
ಹಾಂ.
ಹೊಸ ವಿಡಿಯೋ ಯಾವ ಬರೋವಲ್ಲ?
ಹಾಯ್.
ಏ ಲಕ್ಕನ್, ಬರ್ರಿ ಬರ್ರಿ ಅಣ್ಣ, ಬಾ.
ಹಾಯ್. ಆರಾಮ? ಹಾಂ, ಆರಾಮ. ಹಾಯ್.
ಅಣ್ಣ, ಒಂದು ಫೋಟೋ ಫೋಟೋ ಅಣ್ಣ, ನಿಮಗೋಸ್ಕರ ಬೆಳಗ್ಗಿಂದ ವೇಟ್ ಮಾಡಕತ್ತೀನಿ ಅಣ್ಣ ನಾನು.
ಹೌದಾ?
ಹ್ಞೂ ಅಣ್ಣ.
ಗೀತಕ್ಕ, ಇವ್ರ ಜೊತೆ ಒಂದು ರೀಲ್ಸ್ ಮಾಡ್ಬೇಕಂತ ಮಾಡ್ತೀರಾ?
ಆಕಿ ಕನ್ನಡ ಬರಲ್ಲ.
Congratulation, three fifty, three sixty.
ಈ ಹಬ್ಬ ಬಂದಿದ್ದಿಲ್ಲ.
ಕೆಲಸ ಇದ್ವಲ್ಲ, ಅದ್ರಾಗ ಮುಗಿಸ್ಕೊಂಡ್ ಬರೋದ್ರಾಗ ಸ್ವಲ್ಪ ಲೇಟ್ ಆಯ್ತು. ಈ ಅಪ್ಪ ಅಲ್ಲ, ಮನೆಯವ್ರು.
ನಿಮ್ ತಂಗಿ ಕರ್ಕೊಂಡ್ ಬಂದಿಲ್ಲಲ್ಲ?
ಇಲ್ಲ ಅಕ್ಕ, ಅವ್ರು ಊರಿಗೆ ಹೋಗ್ಯಾರ. ಅಂದ್ರೆ ಅವ್ರ ಸ್ಟಡೀಸ್ ಎಲ್ಲ ಅಲ್ಲಿ ಧಾರವಾಡನಾಗ ಇರ್ತಾವ.
ನಿಮ್ಗೆ ಯಾವ
ಅಲ್ಲಿ ಯಾವಾಗ
ಫಂಕ್ಷನ್ ಇರ್ತಾರ, ಸಾಂಗ್.
ಉದ್ದ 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 ತೆಗಿ, ಉದ್ದ ತೆಗಿ.
ಏ ಚಲೋ ಸಾಮ.
ಎಷ್ಟು? ನಲವತ್ತೈದು ಅಂದ್ರೆ ಇದು ಆಫರ್ ಇತ್ತು, ಆಫರ್ ಇತ್ತು ಐವತ್ತೈದು ಇತ್ತಲ್ಲ,
ನಲವತ್ತೈದು ಐತಿ.
ಐವತ್ತೈದು ಇತ್ತು ಆಫರ್.
ಐವತ್ತಿತ್ತು ಆಫರ್.
ಬ್ರ್ಯಾಂಡ್ ಅಪ್ಪೋ ಡಿಜಿಟಿಕ್.
ಇನ್ನೊಂದು ಬರುತ್ತಾ? ಇನ್ನೊಂದು ಐತೆ, ಅದು ಯಾವ್ದೈತಲ್ಲ ಅದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಅದು.
ಅವ್ನು ಇವನ್ ಇಟ್ಕೊಳ ಬೆಂಕಿ ಬಬ್ಲ.
ಅಂದ್ರೆ ಇದಕ್ಕೆ ಅದಕ್ಕೆ ಸ್ವಲ್ಪ ವ್ಯತ್ಯಾಸ ಅಷ್ಟೇ. ಇವಾಗ ನೋಡ್ರಿ, ನಮಗೆ ಗೆಸ್ಟಾಗಿ ಬಂದಿದ್ದಕ್ಕೆ ಲಸ್ಸಿ ಕೊಟ್ಟಾರ, ಲಸ್ಸಿ ಕುಡಿಬೇಕು. ಲಸ್ಸಿ ಕುಡ್ದಾದ್ಮೇಲೆ ಇವಾಗ ಹೊರಗೆ ಹೋಗಿ ಇನ್ನ ಕೆಳಗೆ ಹೋಗಿ ಆಫರ್ ಇನ್ನೂ ಏನೇನು ಅದಾವ ಅಂತ ನೋಡಿಲ್ಲ. ಮೇಲೆ ಬಂದು ಕುತ್ಕೊಂಡಿವಿ. ಈಗ ಇವ್ರ ವೈಫು ಅಲ್ಲಿ ರೀಲ್ಸ್ ಮಾಡಕ್ ಹೋಗ್ಯಾರ. ಭಾರಿ ಐತ್ ನೋಡಲ್ಲ,
ಫುಲ್ ಹೆವಿ ಐತಿ.
ಹ್ಞೂ
ಇದು
ಎಣ್ಣೆ ಮಿಕ್ಸ್ ಮಾಡಿಬಿಡವ.
ಇದ್ರಕ್ಕೆ ಎಣ್ಣೆ ಮಿಕ್ಸ್ ಇದು ಒಂಥರ ಗಿಣ್ಣ ಗಿಣ್ಣ ಇದ್ದಂಗೆ ಐತಿ.
ಸೇಮ್ ಅದೇ ರೀತಿ ಐತಿ, ಸೇಮ್ ಗಿಣ್ಣ.
ನಮ್ಮ ಅಕ್ಕ ನೋಡ್ರಿ ಗೆಸ್ಟಾಗಿ ಬಂದಾಳೆ ಇಲ್ಲಿ. ಇವಾಗ ರೀಲ್ಸ್ ಮಾಡಕತ್ತಾರ, ನೋಡಮ್ ಬರ್ರಿ. ಅವಾಗಿಂದ ಒಂದು ತಾಸಾತು ಹೋಗಿ ನಾವು ಇಲ್ಲೇ ಕುತ್ಕೊಂಡಿವಿ. ಅಕ್ಕ ಬರ್ತಾರ ಬರ್ತಾರ ಅಂತ ನಾವು ವೇಟ್ ಮಾಡಾಕತ್ತೀವಿ.
ಬರ್ತಾರ ಬರ್ತಾರಂತ.
ಇಲ್ಲಿ ಅವ್ರ ಮನೆಯವ್ರನ್ನು ಭಾಳ ವೇಟ್ ಮಾಡಾಕತ್ತಾರ. ಈಗ ನೋಡಮ್ ಅಲ್ಲಿ ಏನು ಮಾಡಾಕತ್ತಾರ, ಯಾವುದೋ ಒಂದು ಟ್ರೆಂಡಿಂಗ್ ಇರೋ ರೀಲ್ಸ್ ಮಾಡಾಕತ್ತಾರ ನೋಡ್ರಿ. ಆಯ್ತಾ ಅಕ್ಕ? ಇನ್ನೊಂದು ತಾಸು ಐತಾ ಏನು?
ಆಯ್ತಾಯ್ತು, ಸಾರಿ ಕಷ್ಟ ಮಾಡಿದ್ದಕ್ಕ.
ಏ ಇಲ್ಲ ಅಕ್ಕ, ಹಂಗೇನಿಲ್ಲ. ಅಕ್ಕ ಭಾಳ ಕೋಪ್ರೇಟ್ ಮಾಡ್ತಾಳೆ ಈ ವಿಷಯದಾಗ.
ಇವತ್ತು ಮಿನಿ ಲಾಗ್ ಮಾಡಿದ್ರೆ ನೀವು?
ಇಲ್ಲ ಅಕ್ಕ, ಮಾಡಿಲ್ಲ.
ಮಾಡಿಲ್ಲ.
ಇಲ್ಲೈತಲ್ಲ ಅಕ್ಕ, ಇದೇ ನಮ್ದು ಎಲ್ಲ ಇದ್ರಾಗ. ನೋಡೋಣ, ನಾನು ಹೋದ್ನೆ ಬಂದ್ರು,
ನೀವು ಹೋಗ್ಲಿಲ್ಲ ಅಂದ್ರೆ ಇನ್ನೂ ಮಾಡ್ತಿದ್ರು.
ನಾನು ಹೋಗ್ಲಿಲ್ಲ ಅಂದ್ರೆ ಇನ್ನೂ ಇರ್ತಿದ್ರು ಅವ್ರು. ನೀವು ಯಾಕೆ ಇಷ್ಟು ಸ್ಮಾರ್ಟ್ ಅದೀರಿ ಇಬ್ರು?
ಯಪ್ಪ, ಇಲ್ಲ ಸ್ಮಾರ್ಟ್.
ಇದಕ್ಕೆ ಇದಕ್ಕೆ
ಇದಕ್ಕೆ
ಇದೇ ಸ್ಮಾರ್ಟ್ ಆಯ್ತು ಇವಾಗ.
ಏನಾಗಿಲ್ಲಲ್ಲ?
ಏನಾಗಿಲ್ಲ, ನಮ್ಮ ತಂಗಿ ಅದಳಲ್ಲ ಇಲ್ಲಿ, ಏನಾಗಲ್ಲ ಅದು.
ಏನಾಗಿದೆ
ವಾ
ತಂಗಿ ಗೇಟ್ ಆಗ್ಬಿಟ್ಟು
ನಾನ್ ಸ್ಮಾರ್ಟ್ ಅದೀನಿ, ಅವ್ರು ಕ್ಯೂಟ್ ಐತಿ.
ಏ ಅವ್ರ ಬ್ಯೂಟಿ ಅವ್ರು.
ಆ ಬ್ಯೂಟಿಗೆ ನೀವು ಬಿದ್ದಿರೋದು.
ಮತ್ತೆ ಹ್ಞೂ, ಮತ್ತೆ ಕರೆಕ್ಟ್ ಐತೆ. ನಮ್ಮ ಪ್ರಭಾಸ್ ಅಣ್ಣ ಒಂದೆರಡು ಶರ್ಟ್ ತೊಗೊಂತೀನಿ ಅಂತ ಹೇಳಕತ್ತಾರ.
ಎಂ ಸೈಜ್ ಫುಲ್
ನಮ್ಮ ಪ್ರಭಾಸ್ ಅಣ್ಣ ಒಂದೆರಡು ಶರ್ಟ್ ತೊಗೊಂತಾರ, ಅವ್ರ ಸೈಜ್ ಅವರಿಗೆ ಗೊತ್ತಿಲ್ಲ. ಅಕ್ಕ ಕೇಳಕತ್ತಾರ, ಯಾಕೆ ಯಾಕೆ ಇಲ್ಲ ನಿಮಗೆ ಯಾಕೆ ಕೇಳ್ತಾರಂದ್ರೆ ನೀವು ಬಟ್ಟೆ ಒಗಿತಿರ್ತೀರಲ್ಲ, ಅದು ಗೊತ್ತಿರ್ತೈತೆ ಅವ್ರಿಗೆ, ನಿಮಗೆ ಕರೆಕ್ಟ್ ಗೊತ್ತು.
ಮೀಡಿಯಂ ಸೈಜ್. ಹಾ, ಅವ್ರ ಸೈಜ್ ಅವ್ರಿಗೆ ಗೊತ್ತಿಲ್ಲ ಹೆಂಗನು.
ಅದೇ ಅದಕ್ಕೆ ನಿಮಗೆ ಕೇಳಕತ್ತಾರಲ್ಲ, ನೀವು ಬಟ್ಟೆ ಒಗಿತಿರ್ತೀರಲ್ಲ ಅವಾಗ ಸೈಜ್ ಗೊತ್ತಾಗ.
ಮತ್ತೆ ಅವ್ರ ದಡ್ರಂತ ಗೊತ್ತಾಗೆ ಹೆಣ್ಮಕ್ಳು ಸೃಷ್ಟಿ ಮಾಡ್ತಾರೆ ಅವರಿಂದ.
ಬಟ್ಟೆ ಕ್ವಾಲಿಟಿ ಚೆನ್ನಾಗದ ಬ್ರೋ, ನೋಡ್ದೆ.
ಇದು ಪ್ಯೂರ್ ಒರಿಜಿನಲ್ ಲೆಕ್ಕಸ್ಕಿಂದ ಐತಿ. ಅದಕ್ಕೆ
ನೋಡ್ಬಾರ, ಒಂದೆರಡು ಸೆಲೆಕ್ಟ್ ಮಾಡಿಬಿಡು ನೀನು. ನೀನು ಸೆಲೆಕ್ಟ್ ಮಾಡಿದ ನಂಗೆ ಉಟ್ಕೊಳಂಗೆ ಆಗಲ್ಲ.
ಇದು ಇದು ನೋಡಕ್ಕ ಹೆಂಗ ಚಲೋ ಐತಿಲ್ಲ?
ಬ್ರ್ಯಾಂಡ್ಸಲ್ಲಿ
ಚೆನ್ನಾಗಿ ಕ್ವಾಲಿಟಿ ಮಾತ್ರ ಸಖತ್.
ಅಲ್ಲಲ್ಲ, ಅಣ್ಣಗೆ ಸೂಟ್ ಆಗತ್ತಿಲ್ಲ,
ಪ್ಲೇನಲ್ಲಿ ಬೇಕಂದ್ರೆ
ಹಿಡಿದು ಬಿಡು ಮತ್ತೇನು. ಅಕ್ಕ ಎದಕ್ಕೆ ಹಂಗೆ ಮಾಡ್ತೀಯ?
ಹಾಂ ಪ್ಲೇನಲ್ಲಿ ಬೇಕಂದ್ರೆ ಆಯ್ತು ನೋಡಿ.
ಒಂದು ಲುಕ್ ಕೊಡ್ರಿ ಹಂಗ. ಇದು ಏನು ಇದೇ ಆಗಲ್ಲ, ಐರನ್ ಇಲ್ಲಲ್ಲ ಇದು?
ಇದು ಯಾವುದು ಐರನ್ ಬೇಕಲ್ಲ, ಸೆವೆಂಟಿ ಪರ್ಸೆಂಟ್ ಐರನ್ ಬೇಕಲ್ಲ, ಒಂದು ತರ್ಟಿ ಪರ್ಸೆಂಟ್ ಎಲ್ಲರೂ ಹೋದ್ರೆ ಐರನ್ ಮಾಡಿದ್ರೆ ಇನ್ನೂ ಇದು ಹೆಂಗಿರುತ್ತೆ ಹಂಗೆ ಇರುತ್ತೆ ಶರ್ಟ್.
ಅದೇ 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 ಅದೇ. ಹ್ಞೂ
ಇದು ಲೈಫ್ ಒಂದ್ಸರಿ ತಗೊಂಡ್ರೆ, ಇದು ಒಂದ್ ಸಲ ತಗೊಂಡ್ರೆ ನಿಮ್ಗೆ ನಾಲ್ಕು ವರ್ಷ ಐದು ವರ್ಷ ಜೂಮ್ ಅನ್ನಲ್ಲ.
ಹ್ಞೂ
ಅಣ್ಣಗ
ಇಲ್ಲ, ಶಾಪಿಂಗ್ ಮಾಡ್ಸಕತ್ತಾಳ ಅಕ್ಕ.
ಇದು ತೋರಿಸಿ ನೋಡ್ರಿ ಬಟ್ಟೆ ನೋಡ್ರಿ, ನಿಮ್ಗೆ ಓಕೆ ಅಂದ್ರೆ ಎಲ್ಲರೂ ಹೊರಗಡೆ ಹೋದ್ರೆ ಹಾಕೊಳಕ್ ಸೂಪರ್ ಇದೆ.
ಮದ್ಲಿಂಗ ಮದ್ಲಿಗಿತ್ತೆ.
ಸೈಜ್ ದೊಡ್ಡದಾಗತ್ತ ನನಗೆ.
ಅಲ್ಲಲ್ಲ, ದೊಡ್ಡದು ಕೊಟ್ಟೆ ನಿಮಗೆ ಕ್ವಾಲಿಟಿ ನೋಡಕ್ ಕೊಟ್ಟಿನಿ.
ಹಾಂ
ಬಟ್ಟೆ ಓಕೆ ಅಂತಂದ್ರೆ ಡನ್ ಅಂದ್ರೆ ನಿಮ್ಮ ಸೈಜ್ ಈಗ ಸೈಜ್ ಕೊಡ್ತೀನಿ.
ಹಾಂ, ಸಣ್ಣ ಸೈಜ್ ಟ್ವೆಂಟಿ ಏಟಾ?
ಓಕೆನಾ? ಬಟ್ಟೆ ಓಕೆನಾ ನಿಮಗೆ?
ಏ ಇಂಥವಕ್ಕೆಲ್ಲ ಓಕೆ ಅಂತ. ಅಕ್ಕ ಅಕ್ಕನ ಕೇಳ್ಬೇಕು ನೀನು. ಅಕ್ಕ ಓಕೆ ಅಂದ್ರೆ ನಾ ಅಣ್ಣ ಓಕೆ.
ಕಲರ್ ಯಾವುದು? ಈ ಲೈಟ್ ಕಲರ್ ಕೊಡಲ್ಲ?
ಅದು ಬೇಡ ಅಣ್ಣ, ಈಗ ಕೊಟ್ಟಿಯಲ್ಲ ಅದ ಕಲರ್ನೇ ಕೊಟ್ಬಿಡಣ.
ಅದಕ್ಕಲ್ಲ
ಹಾಂ,
ಏ ಅದಕ್ಕೆ ಮ್ಯಾಚ್ ಆಗುವಂತ ತಗೋರಪ್ಪ.
ಮೆರೂನ್ ಮೆರೂನ್ ಇದು ಮಸ್ತ್ ಐತಿ.
ಮತ್ತೆ ವೈಟ್ ಗೀಟ್ ತೋರ್ಸಕ್ ಹೋಗ್ಬೇಡ್ರಿ, ವೈಟ್ ಗೀಟ್ ತೋರ್ಸಕ್ ಹೋಗ್ಬೇಡ್ರಿ.
ಓ ತೋರ್ಸಕ್ ಹೋಗ್ಬೇಡ, ಅದು ಹೋಗಂಗಿಲ್ಲ ಇಲ್ಲ, ನಾವು ಹೋಗಂಗಿಲ್ಲ
ಹೋಗೈತೆ.
ಮತ್ತೆ ವೈಟ್ ಗೀಟ್ ತೋರಿಸ್ಬಿಟ್ರೆ ಜಾಸ್ತಿ ಹೊಲಸು ಮಾಡ್ಕೊಂಡ್ರೆ ನೀನೇ ಹೋಗಿ ಬಾ ಅಂತಾರ.
ಅಂತೀರ.
ಫ್ಯಾನ್ಸಿ ಆಗಿ ಕಾಣುತ್ತೆ.
ಹಾಂ
ಎಷ್ಟು ಹೊಲ್ಸು ಮಾಡ್ಕೊಂಬಂದಿ? ಹಾಂ
ಎರಡಕ್ಕೂ ಮಸ್ತ್ ಇದೆ colour combination, good colour combination, combination super combination.
ಹ್ಞೂ
ಇವೆರಡು ಹಾಕ್ಯಳ್ರಿ, ಇಲ್ಲಿಂದ ನಾವು ಹೋಗ್ಬಿಡ್ರಿ. ಬೇಕಾ ಹೆಂಗಿದೆ ನೋಡ್ರಿ ಬೇಕಂದ್ರೆ ಕಾಂಬಿನೇಷನ್ ಚೆನ್ನಾಗಿದೆ.
ಚೆನ್ನಾಗೈತ
ಚೆನ್ನಾಗಿದೆ. ಓಕೆ, ಆಯ್ತು, ಪ್ಯಾಕಿಂಗ್ ಮಾಡಿ.
ಮತ್ತೆ
ನೋಡಿ. ನಾವು ಎಷ್ಟು ಜಲ್ದಿ ಶಾಪಿಂಗ್ ಮಾಡ್ತೀವಿ ಗಂಡು ಮಕ್ಳು, ನೀವು
ಹಾಂ, ಏ ಅಕ್ಕನವ್ರದ್ದು ಅದು ಇಟ್ಟಿಲ್ಲ ಅದಕ್ಕೆ ಅಣ್ಣ.
ಅದಕ್ಕೆ ಇಟ್ಟಿಲ್ಲ, ಶಾಪ್ ಇಟ್ಟಿಲ್ಲ.
ಅದಕ್ಕೆ ಅವ್ರದ್ದೇ ಆಗ್ಬಿಡ್ತದ ಮತ್ತೆ.
ಒಂದನ್ ಬಿಟ್ಟು ನಾವು ಇಷ್ಟು ಇಷ್ಟು ಎತ್ತರ ಕಿತ್ತ ಹಾಕ್ಸಿ.
ಹಾಂ, ಅವ್ರು ತೆಗೆದು ತೋರ್ಸೋದು ತೆಗೆದು ತೋರ್ಸೋದು ಒಂದು ಹತ್ತು ಜನ ಬೇಕು.
ಎರಡು ತಾಂಡ ಒಂದು ತಾಂಡ.
ಮತ್ತೆ ಒಬ್ಬ ತೆಗೆದು ತೋರ್ಸೋದು, ಒಬ್ಬ ಮಡಚಿಡತ.
ನಾವಿವತ್ತು ವಿಸಿಟ್ ಮಾಡಿದ್ದು ನವಲೇ ಫ್ಯಾಷನ್ ಗಂಗಾವತಿ ಶಾಪ್ಗೆ. ತುಂಬಾ ಕ್ವಾಲಿಟಿ ಮತ್ತು ಪ್ರೀಮಿಯಂ ಶರ್ಟ್ಗಳು ಮತ್ತೆ ಪ್ಯಾಂಟ್ಗಳು ದೊರೆಯುತ್ತವೆ. ನೀವೇನಾದ್ರೂ ಶಾಪಿಂಗ್ ಮಾಡ್ಬೇಕಂದ್ರೆ ನವಲೇ ಫ್ಯಾಷನ್ ಶಾಪ್ಗೆ ಭೇಟಿ ನೀಡಿ. ನವಲೇ ಫ್ಯಾಷನ್ ಗಂಗಾವತಿ.